Hello everyone, welcome to Sri Sai Bhargavi vlogs. Friends, ಇನ್ನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಗುರುವಾರ. ಇವಾಗ ಟೈಮ್ ಬಂದು 8:45 ಆಗಿದೆ. ಆ್ಯಂಡ್ ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ, ಇವತ್ತು ನಮ್ಮ ಅತ್ತೆ ಮಾವ ಅವ್ರದ್ದು ಪೂಜೆನ ಇಟ್ಕೊಂಡಿದ್ದೀವಿ ಮನೆಯಲ್ಲಿ. ವರ್ಷ ವರ್ಷವೂ ಅಷ್ಟೇ ಐವರ್ನ ಕರೆಸ್ಬಿಟ್ಟು ನಾವು ಪೂಜೆನ ಮಾಡಿಸ್ತೀವಿ. ಆ್ಯಂಡ್ ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಈ ವ್ಲಾಗ್ ಹೇಗಿರುತ್ತೆ ಅಂತೇಳಿ ನೋಡಿ. ಅದಕ್ಕೆ ನಮ್ಮ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ಬೇಗ ನನ್ನ ಮಗನಿಗೆ ಸ್ಕೂಲಿಗೆ ಕಳಿಸ್ಬೇಕು. ಅದರಿಂದ ಅವನಿಗೆ ಫಸ್ಟ್ ರೆಡಿ ಮಾಡಿ ಅವನಿಗೆ ತಿಂಡಿ ತಿನ್ನಿಸ್ಬಿಟ್ಟು ಸ್ಕೂಲಿಗೆ ಕಳಿಸ್ತೀನಿ. ಮತ್ತು ಮನೇಲೆಲ್ಲ ಸ್ವಲ್ಪ ಕೆಲಸ ಇದೆ, ಮಾಡ್ಕೊಳ್ಬೇಕು. ನೋಡ್ತಾ ಇರಿ ನನ್ನ ವ್ಲಾಗ್ನ.
ಇಬ್ರಿಗೂ ಒಂದೇ ಸಲ ಕಳ್ಸಿದ್ರೆ ಅಷ್ಟೊಂದು ರಿಸ್ಕ್ ಅಂತ ಅನ್ಸಲ್ಲ. ಇನ್ನು ನನ್ನ ಮಗಳಿಗೆ ಬೆಳಗ್ಗೆನೆ ಇರೋದ್ರಿಂದ ಅವಳಿಗೆ ಎಬ್ಬರಿಸ್ಬೇಕು, ತಿಂಡಿ ಮಾಡ್ಬೇಕು, ಅವಳಿಗೆ ರೆಡಿ ಮಾಡಿ ಅವಳಿಗೆ ತಿನ್ಸಿ ಕಳಿಸ್ಬೇಕು. ಇನ್ನು ಸ್ಕೂಲ್ ಹತ್ರ ಬಿಟ್ಬಿಟ್ಟು ಬಂದ್ಮೇಲೆ ಮತ್ತೆ ಏನ್ ನನ್ನ ಮಗನಿಗೆ ಬಂದು ಎಬ್ಬರಿಸ್ಬಿಟ್ಟು ಅವನಿಗೆ ಸ್ನಾನ ಮಾಡಿಸಿ ತಿಂಡಿ ಮಾಡಿ ಅವನಿಗೆ ರೆಡಿ ಮಾಡಿ ಬಿಟ್ಬಿಟ್ಟು ಬರ್ಬೇಕು. ಎರಡೆರಡು ಕೆಲಸ ಹೋಗ್ಬಿಡುತ್ತೆ. ನನಗಂತೂ ಟೈಮ್ ಎಷ್ಟು ಬೇಗ ಹೋಗ್ಬಿಡುತ್ತೆ ಬೆಳಗ್ಗೆ ಹೊತ್ತು ಅಂತ ನಂಗೆ ಗೊತ್ತಾಗೋದೇ ಇಲ್ಲ. ಈ ಸ್ಕೂಲ್ ಟೈಮಿಂಗ್ಸ್ ಏನಕ್ಕಾದ್ರೂ ಚೇಂಜ್ ಮಾಡಿದ್ರು ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸಲ. ಫಸ್ಟ್ ನನ್ನ ಮಗಳಿಗೆ 9 ಗಂಟೆಗೆ ಇದ್ದಿದ್ದು, ಬಟ್ ಅವಳಿಗೆ 2 ಇಯರ್ಸಿಂದ ಅವಳಿಗೆ ಚೇಂಜ್ ಮಾಡಿಬಿಟ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆನೆ ಎದ್ದು ಅವಳಿಗೆ ರೆಡಿ ಮಾಡಿ ಕಳಿಸೋದು ಸ್ಟಾರ್ಟ್ ಮಾಡಿಬಿಟ್ಟೆ. ಇನ್ನು ಅದೇ ಟೈಮಿಂಗ್ಸೇ ಅವ್ರಿಗೆ ಫಿಕ್ಸ್ ಆಗೋಯ್ತು ಇವಾಗ UKGಗೆ ಬಂದ್ಮೇಲೆನು. ಇನ್ನು ನನ್ನ ಮಗನಿಗಂತೂ 9 ಗಂಟೆಗೆ ಇದೆ, ಅವ್ನಿಗೆ ಬಿಟ್ಬಿಟ್ಟು ಬರ್ಬೇಕು ಇವಾಗ ಹೋಗಿ. ಇವಾಗ ಸ್ವಲ್ಪ ಜಾಸ್ತಿ ಕೆಲಸ ಇರೋದ್ರಿಂದ ನಮ್ಮ ಮನೆಯವರೇ ಬಿಟ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಆದ್ರಿಂದ ತಿಂಡಿ ಎಲ್ಲ ತಿನ್ಸಿ ಇನ್ನೇನು ಕಳಿಸ್ಬೇಕು ಇವಾಗ.
ಗಣೇಶ ಇಷ್ಟಮಾ? ಸರಿ ಬಿಟ್ಟು. ಬಾಯ್ ಬಾಯ್.
ಇನ್ನು ನಮ್ಮ ಮನೆಯವರೆಲ್ಲ ಬೆಳಗ್ಗೆನೆ ತರಕಾರಿ, ಹಣ್ಣು, ಹೂವು ಎಲ್ಲ ತಗೊಂಡ್ ಬರಕ್ಕೆ ಮಾರ್ಕೆಟ್ಗೆ ಹೋಗಿದ್ರು, ಎಲ್ಲ ತಗೊಂಡ್ ಬಂದಿದ್ದಾರೆ. ಇನ್ನ ಮಕ್ಕಳನ್ನ ಇಬ್ಬರಿಗೂ ಸ್ಕೂಲಿಗೆ ಕಳಿಸ್ಬಿಟ್ಟೆ ಫ್ರೆಂಡ್ಸ್. ಇನ್ನ ಮನೇಲೆಲ್ಲ ತುಂಬಾ ಕೆಲಸ ಇದೆ, ಅದೆಲ್ಲ ಮಾಡ್ಕೊಳ್ಬೇಕು. ಇನ್ನ ನಾನ್ ಬಂದು ವರ್ಷ ವರ್ಷನೂ ಇಲ್ಲಿ ಡೈನಿಂಗ್ ಟೇಬಲ್ ಇದೆಯಲ್ಲ, ಆ ಏರಿಯಾದಲ್ಲೇ ನಾವು ಕೂರ್ಸೋದು. ವರಲಕ್ಷ್ಮಿ ಹಬ್ಬದ ಟೈಮಲ್ಲೂ ನಾವು ಅದೇ ಏರಿಯಾದಲ್ಲೇ ಲಕ್ಷ್ಮಿನ ಕೂರಿಸ್ತೀವಿ. ಅಂಡ್ ಇವಾಗ ಪಿತೃಪಕ್ಷ ಆಗಿರೋದ್ರಿಂದ ನಮ್ಮ ಅತ್ತೆ ಮಾವ ಫೋಟೋ ಇಟ್ಬಿಟ್ಟು ಅಲ್ಲೇನೆ ನಾವು ಪೂಜೆ ಮಾಡೋದು ವರ್ಷ ವರ್ಷನೂ. ಸ್ವಲ್ಪ ಜಾಗ ಸ್ಪೇಸ್ ಆಗುತ್ತೆ ನಮ್ಗೆ ಅಂತ ಹೇಳ್ಬಿಟ್ಟು ಅಲ್ಲೇ ಕೂರ್ಸೋದು ಸ್ಟಾರ್ಟ್ ಮಾಡ್ಕೊಬಿಟ್ವಿ. ಇನ್ನು ಹಾಲಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ವಿ. ಇನ್ನು ಬೇಗ ಬೇಗ ಎಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ವಿ. ಐನೂರು ಯಾಕಂದ್ರೆ 10:30 11 ಗಂಟೆ ಅಷ್ಟರಲ್ಲಿ ಬಂದ್ಬಿಡ್ತಾರೆ. ಅದರಿಂದ ಬೆಳಗ್ಗೆನೆ ಎದ್ದು ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡ್ಬಿಟ್ವಿ ಫ್ರೆಂಡ್ಸ್. ಇನ್ನು ಅಷ್ಟರೊಳಗಡೆ ಐನೂರು ಬಂದ್ರು. ನಮ್ಮ ಮನೆಯವರೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಇನ್ನು ನಾನ್ ಬಂದು ಇಲ್ಲೆಲ್ಲ ನಮ್ಮ ಅತ್ತೆ ಫೋಟೋ ಎಲ್ಲ ಇಟ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿ ಇಡ್ಬೇಕು ನಾನು. ಅದರಿಂದ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಏನೇನು ಇಡ್ಬೇಕು ಅಂತ ಹೇಳ್ಬಿಟ್ಟು. ಇನ್ನು ಒಬ್ಬೊಬ್ರು ಮನೆಯಲ್ಲಿ ಒಂದೊಂದ್ ತರ ಮಾಡ್ತಾರೆ. ಇನ್ನು ಕೆಲವರು ರಾಗಿನ ಹಾಕ್ಬಿಟ್ಟು ಕಳ್ಸನ ಇಡ್ತಾರೆ. ನಾವು ಬರೀ ಅಕ್ಕಿಯಲ್ಲೇ ಇಡ್ತೀವಿ ಫ್ರೆಂಡ್ಸ್. ನಾವು ವರ್ಷ ವರ್ಷನೂ ಅಷ್ಟೇ ಅಕ್ಕಿನ ಹಾಕ್ಬಿಟ್ಟು ಕಳ್ಸನ ಇಡ್ತೀವಿ.
3 ಸೇರಂತೆ, 4 ಸೇರು, 5 ಸೇರು, ಆ ಥರ ಒಬ್ಬೊಬ್ರು ಒಂದೊಂದು ಥರ ಹಾಕ್ತಾರಲ್ಲ. ನಾನಿಲ್ಲಿ 5 ಲೋಟ ಅಷ್ಟು ಅಕ್ಕಿನ ಹಾಕ್ಬಿಟ್ಟು ಆ ಕಳಸನ ಇಡ್ತೀನಿ ಫ್ರೆಂಡ್ಸ್. ನಾವು 2 ಕಳಸನ, ನಮ್ಮ ಅತ್ತೆ ಮಾವಾಗಲ್ವ, 2 ಕಳಸನ ಇಡ್ತೀವಿ. ಇನ್ನು ಈ ಕಳಸದಲ್ಲಿ ಮಾರ್ಕ್ ಬಂದ್ಬಿಟ್ಟು ಇದು ಸ್ಟಾರ್ಟಿಂಗ್ ನಾನು ವರಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ಈ ಕಳಸನ ಇಡ್ತಾ ಇದ್ದೆ. ಬಟ್ ಅದು ಬಿದ್ದೋಗ್ಬಿಡುತ್ತೆ ಅಂತೇಳಿ ಪ್ಲಾಸ್ಟರ್ನ ಸುಡ್ತಿದ್ದೆ. ಅದು ಪ್ಲಾಸ್ಟರ್ ಮಾರ್ಕ್ ಅದೇ ಥರನೇ ಬಂದ್ಬಿಟ್ಟಿದೆ ಅದ್ರ ಮೇಲೆ. ಇನ್ನು ಅದು ಎಷ್ಟು ಉಜ್ಜಿದ್ರು ಹೋಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಮಾಮೂಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗೆಲ್ಲ ಜೋಡಿಸಿಟ್ಟಿದ್ದೀನಿ. ಇನ್ನು ನಮ್ಮ ಮನೆಯವರೆಲ್ಲ ಪೂಜೆನ ಮಾಡಿಬಿಟ್ಟು ಲಾಸ್ಟ್ಗೆ ನಮ್ಮ ಅತ್ತೆ ಮಾವ ಹತ್ರ ಪೂಜೆನ ಮಾಡ್ತಾರೆ. ಅದರಿಂದ ಎಲ್ಲ ಜೋಡಿಸಿಟ್ಟಿದ್ದೀನಿ. ಇನ್ನು ಇಲ್ಲಿ ಐವರ ಜೊತೆ ಪೂಜೆನ ಮಾಡಿಸ್ಕೊಳ್ತಾ ಇದಾರೆ ಎಲ್ಲಾನು ನೋಡಿ.
ಗಂಧ ಒಂದು ಕಲ್ಸ್ಕೊಳ್ಳೋಣ. ಪುಣ್ಯಾಂ ಭವಂತೋ ಭವಂತೋ ವೃದ್ಧಿರ್ಭವಂತೋ ಶಾಂತಿ ಸಮೃದ್ಧಿಃ. ಪುಣ್ಯಾಂ ಭವಂತೋ ಭವಂತೋ ವೃದ್ಧಿರ್ಭವಂತು. ಅಕ್ಷಾಯ ನಮಃ. ಓಂ ಒಂದೊಂದು ಯಾಕೆ ಓಂ ಕೇಶವಾಯ ನಮಃ, ಕೇಶವಾಯ ನಮಃ, ನಾರಾಯಣಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ದಾಮೋದರಾಯ ಸಂಕರ್ಷಣಾಯ ನಮಃ, ವಾಸುದೇವಂ ಪ್ರದ್ಯುಮ್ನಾಯ ನಿರುದ್ಧಾಯ ದಕ್ಷಿಣಾಸಿಂಹಾಯ ನಮಃ, ಶ್ರೀಕೃಷ್ಣಾಯ ನಮಃ. ಬಾಳೆಹಣ್ಣು ಕೊಡಮ್ಮ ಸ್ವಲ್ಪ. ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ.
ಇಲ್ಲೇ ಒಳಗಿದೆ.
ಆಯ್ತು, ಲೋಕಂ ದೀಪ ಅನ್ಸು. ಕರ್ಪೂರ ಇನ್ನೂ ಮಂತ್ರಗಳೆಲ್ಲ ಎತ್ತೋ ಬ್ರಾಹ್ಮಣಾನ್ ಕೋಶಿ ಶ್ರವಣಾನ್ ಬಾಳೆಹಣ್ಣು ತೋರಿಸಿ. ಓಂ ಪ್ರಾಣಾಯ ಸ್ವಾಹ, ಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನ ಸಮಾನ ಬ್ರಹ್ಮಣೇ ನಮಃ. ಕರ್ಪೂರ ಆರತಿ ಮಾಡಿ.
ಸ್ವಾಮಿ, ವಿಷ್ಣು ಸ್ವಾಮಿ.
ಒಂದು ಇದು ಆಯುಸ್ತೇಜೋ ದದಾತಿ ಸರ್ವಾಗಂ ಭಕ್ಷೇ ಮಾನಸೋರ್ಜನ ಪವಿತ್ರೇಣ ವಿಶೇಷಣೀಯ ಪೂತಾಸನಾತ್ಮ ಪುನಂತು ಮಾತೆ ಭಜನ ಪುನರ್ಭವನೋ ವ್ಯಾಕುಲೇತಿ ಶ್ರೀಕಾಂತಾಯ ಕಲ್ಯಾಣ ಶ್ರೀನಿವಾಸಾಯ ಜಗಜ್ಜನ್ಮ ಲೀಲಾ ಜಗದಾನಂದ ಶ್ರೀನಿವಾಸಾಯ ಸವಿದ್ಯಾನ್ ವ್ರತ ಮಂಗಳಂ ಗೋಸುನೇಂದ್ರಾನ್ ವ್ರತ ನೀಲಾ ಶ್ರೋತ ನಿತ್ಯಾನ್ ಶ್ರೋತ ಪ್ರಾಣ ಜಗನ್ನಾಥ ಸರ್ವಾಲಂಕಾರ ಪೂಜಾನ್ ಸರ್ವೋತ್ಯಾಯ ಸರ್ವೋಪದ ಕೇಶಾತ್ಮೇಶ್ವರಂ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ವಿದ್ಯಾನ್ ಮೇಲಕ್ಕೆತ್ತಿ ಓಂ
ವಿಷ್ಣು. ಓಂ.
ಮೂರು ಸಾರಿ ಓಂ ಇಷ್ಟು ಮೇಲಕ್ಕೆತ್ತಿ ಓಂ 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 ಓಂ. ಆಯು ಆರೋಗ್ಯ ಸೂರ್ಯ ಮನೋವಾಂಛ ಸಿದ್ಧಿರಸ್ತು.
ಶಾಂತಿರಸ್ತು, ಓಂ ಶಾಂತಿರಸ್ತು, ತುಷ್ಟಿರಸ್ತು, ಪುಷ್ಟಿರಸ್ತು, ಅಭಿಜ್ಞಾನ ಶಾಂತಿರಸ್ತು, ತುಷ್ಟಿರಸ್ತು, ಪುಷ್ಟಿರಸ್ತು, ಅಭಿಜ್ಞಾನ ಶಾಂತಿರಸ್ತು, ತುಷ್ಟಿರಸ್ತು, ಅವಿಘ್ನ ಕರ್ಕೋರಿಕೇನ ಕಿಂಚಿತ್ ಕಿಂಚಿತ್ ನೀನಿಯೋ ಪ್ರಾಚಾಂ ದಿಶಿ ದೇವೋ ಮಾರ್ಜಯಂತಾಂ ದಕ್ಷಿಣ ಪಿತಮೂರ್ತಿಯನ್ ಕೈ ಗಂಗೆ ಶಿವನೇ ಪ್ರೋಕ್ಷಣೆ ಮಾಡಿ ವಾಸ ಮಾಡಿ ಇನ್ನೊಂದು ಅಭೋಷ್ಟಾಮ ಯೋಗಸ್ಥಾನ ಊರ್ಜೆ ಮಹೇರ್ನ ಶಿಕ್ಷೆ ಅಪೂಜೆ ರೆಡಿ ಆಗದೆ ಆಮೇಲೆ ಹಾಕೋದು. ಸರಿ, ತೆಗೆದುಬಿಟ್ಟು ಆವಾಹನೆ ಮಾಡ್ಕೋಬೇಕು. ಆಯಾ
ಆ ಕಡೆ ಎಲ್ಲ ಸ್ವಾಮಿ, ಎರಡು ಕಡೆ ಹಾಕ್ಬೇಕಾ?
ಅಂದರೆ ಇದು ಜೆಂಟ್ಸು, ಆ ಕಡೆ ಲೇಡೀಸ್. ಈಗ ತಂದೆ ಆಯ್ತು, ಇಲ್ಲ ಹಾಕ್ಬೇಕು, ತಾತ ಇಲ್ಲಿ, ಮುತ್ತಾತ ಇಲ್ಲಿ, ಮಮ್ಮಿ ಇಲ್ಲಿ, ಅವರತ್ತೆ ಅಂದರೆ ಅಜ್ಜಿ, ಮುತ್ತಜ್ಜಿ, ಮೂರು ಜನಕ್ಕೆ ಮೂರು ಮೂರು ಆರು ಜನಕ್ಕೆ ಕಂಪಲ್ಸರಿ ಮಾಡಬೇಕು. ಆಮೇಲೆ ಇವ್ರು ಮಾಡಿದ ಮೇಲೆ ಮಿಕ್ಕಿದ್ದು ಬೇರೆಯವ್ರು ಬಿಡೋದು. ಗೊತ್ತಸ್ಯ ಹೇಳ್ತಗೊಳ್ಳಿ ನಿಮಗೆ.
ಕಾರುಣ್ಯ ಗೋತ್ರಸ್ಯ.
ಬಿಡಿ. ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಿಧಿ ಉಪಾಸ್ಮಹೇ. ಹರಿ ಓಂ. ಮೂಗು ಸುಮ್ಮನೆ ಹಿಂಗೆ ಇಟ್ಕೊಳ್ಳಿ. ಓಂ ಭೂಃ ಓಂ ಭುವ ಓಂ ಸುವ ಓಂ ಮಹಾ ಓಂ ಗಣಃ ಓಂ ತವ ಓಂ ಸತ್ವಂ ಓಂ ತತ್ಸರೇಣಿ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ನ ಪ್ರಚೋದಯಾತ್. ಓಂ ಆಪೋ ಜ್ಯೋತಿಸ್ವಾಮೃತಂ ಬ್ರಹ್ಮ ಭೂರ್ಭುವಸ್ವರೋ. ಶ್ರೀ ಗೋವಿಂದ ಗೋವಿಂದ ಮಹಾವಿಷ್ಣುರಾಜ್ಞೇಯ ವರ್ತಮಾನಸ್ಯಾದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಗಂಗಾ ಕಾವೇರಿ ಅಸ್ಮಿನ್ ವರ್ತಮಾನ ಚಾಂದ್ರಮಾನೇನ ಪ್ರವಾದಶಿಷ್ಟಿ ಸಂವತ್ಸರಾನ ಮಧ್ಯೆ ಶ್ರೀಮತೋ ಮಂಗಲಕರ ವಿಶ್ವಾವಸೋ ನಾಮ ಸಂವತ್ಸರೆ ದಕ್ಷಿಣಾಯನೆ ಭಾದ್ರಪದಮಾಸೆ ಕೃಷ್ಣಪಕ್ಷೆ ದ್ವಾದಶ್ಯಾಂ ವಾಸರಃ ವಾಸರಸ್ತು ಬೃಹಸ್ಪತಿವಾಸಯುಕ್ತಾಯಾಂ ಪುಣ್ಯಯೋಗ ಪುಣ್ಯಕರಣ ಏವಂ ಗುಣ ವಿಶೇಷ ನಿಷ್ಠಾಮಸ್ಯಾಂ ಭವತಾಗ್ನಿ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಕುಲದೇವತಾ ಇಷ್ಟದೇವತಾ ನರಸಿಂಹಸ್ವಾಮಿ ಪ್ರೀತ್ಯರ್ಥಂ ಅಸ್ಮತ್ ಅನ್ಕೊಳ್ಳಿ. ಅಸ್ಮತ್ ಪಿತೃ ಪಿತಾಮಹ ಪ್ರಪಿತಾಮಹ ಮಾತೃ ಪಿತಾಮಹಿ ಪ್ರಪಿತಾಮಹಿ ವರ್ಗದ್ವಯ ಮಹಾಲಯ ಪಕ್ಷೆ ತಿಲತರ್ಪಣಂ ಪಿಂಡ ಪ್ರದಾನಂ ಕರಿಷ್ಯೆ. ಹಾಂ, ಬಸ್ ಆಯ್ತಾ? ಇದೆರಡು ಇದ್ರ ಮೇಲೆ ಹಿಂಗೆ ಅರ್ಧಕ್ಕೆ ಎರಡು ಮೇಲೆ ಒಂದು ಕೈ ಹಿಂಗೆ. ಶನ್ನೋ ದೇವಿ ಅರಿಷ್ಟ ಅಪೋ ಭವಂತು ವೀತೆ ಶನ್ನೋ ವಿಶ್ವಮನ್ ಪುನಃ. ಹಾಂ, ಅಲ್ಲಿ ಫಸ್ಟು ತಂದೆ ತಾತ ತಾಕಡೆ ಪಿತೃಭ್ಯೋ ನಮಃ. ತಂದೆ ಸೇರ್ಕೊಳ್ಳಿ. ಪಿತೃಭ್ಯೋ ನಮಃ. ಕೃಷ್ಣಪ್ಪ ಶರ್ಮಣಃ ಪಾತ್ರೆ ನೀರಾಕಿ. ಪಿತೃಭ್ಯೋ ನಮಃ. ಸೈಲೆಂಟ್గా ఉండాల. ತೇಭ್ಯೋ ತೇಭ್ಯೋ ನಮಃ. ಗಲ ಸಾಕು. ಪಿತಾಮಹೇಭ್ಯೋ ನಮಃ. ತಾತ ಹೆಸರು ಸಿಂಹಾಸನಮಃ.
ಲಕ್ಷ್ಮೀ ನರಸಿಂಹ.
ರುದ್ರರೂಪ ಅಸ್ಮತ್ ಪಿತಾಮಹ ಸ್ವದಾ ನಮಃ ತರ್ಪಯಾಮಿ, ಸ್ವದಾ ನಮಃ ತರ್ಪಯಾಮಿ, ಸ್ವದಾ ನಮಃ ತರ್ಪಯಾಮಿ.
ರೂಪ ತುಪ್ಪ ತಗೊಂಡು.
ಗೋತ್ರಸ್ಯ ಕಾರಣ ಗೋತ್ರಸ್ಯ ಮಮ ಪಿತು ಅನ್ಕೊಳ್ಳಿ.
ಪಿತು.
ಕೃಷ್ಣಪ್ಪ ಶರ್ಮ ವಸುರೂಪ ಅಸ್ಮತ್ ಪಿತೃಂ ಅಯಂತೆ ಪಿಂಡ ಮೆತ್ತೆ ಅಯಂತೆ ಪಿಂಡ ಅನ್ನು ಸುಮ್ಮನೆ ಟಚ್ ಮಾಡಿ. ಮತ್ತೆ ಗೋತ್ರಸ್ಯ ಕಾರಣ ಗೋತ್ರಸ್ಯ ಮಮ ಪಿತಾಮಹ ಅನ್ಕೊಳ್ಳಿ.
ಕರ್ಣಗೋತ್ರಸ್ಯ
ಲಕ್ಷ್ಮೀ ನರಸಿಂಹಮ್ಮ, ಲಕ್ಷ್ಮೀ ನರಸಿಂಹಪ್ಪ ಶರ್ಮನ ಅಯಂತೆ ಪಿಂಡ. ಗೋತ್ರಸ್ಯ ಕಾರಣ ಗೋತ್ರಸ್ಯ ಮಮ ಪಿತಾಮಹ ಲಕ್ಷ್ಮೀ ನಾರಾಯಣ ಶರ್ಮ ಅಯಂತೆ ಪಿಂಡ.
ನಾರಾಯಣ ಶರ್ಮಣ
ಗೋತ್ರಸ್ಯ ಅಸ್ಮನ್ಮಾತೃ ಗೋತ್ರಸ್ಯ ಜಯಮ್ಮ ನಿಯಾಮ ನಮಸ್ಕಾರ.
ಹಾಂ.
ಮಾತೃ ಅಯಂತೆ ಪಿಂಡ.
ನಿಕ್ಕಿ.
ಗೋತ್ರಸ್ಯ ಅಸ್ಮತ್ ಪಿತಾಮಹಿ ಲಕ್ಷ್ಮೀ ನರಸಿಂಹಮ್ಮ ನಾಮ್ನಿ ಅಯಂತೆ ಪಿಂಡ. ಮತ್ತೆ ಸುಮ್ಮನೆ ಟಚ್ ಮಾಡಬೇಕು. ಬಾಲರಾಜ ಗೋತ್ರಸ್ಯ ಅಸ್ಮತ್ ಪಿತಾಮಹಿ ಲಕ್ಷ್ಮೀ ನಾಮ್ನಿ ಅಯಂತೆ ಪಿಂಡ. ಅದು ಚಿಕ್ಕ ಚಿಕ್ಕ ಚಿಕ್ಕ.
ಅದು ಮೇಲೆ ಸ್ವಾಮಿ.
ಹಾಂ. ಪಿತೃಭ್ಯೋ ನಮಃ ಶೇಷಪಿಂಡಂ ನಿಕ್ಷಿಪ್ಯ ಸುಮ್ಮನೆ ಪಿತಾಮಹ ಶೇಷಪಿಂಡಂ ನಿಕ್ಷಿಪ್ಯ, ಪ್ರಪಿತಾಮಹ ಶೇಷಪಿಂಡಂ ನಿಕ್ಷಿಪ್ಯ, ಮಾತೃ ಶೇಷಪಿಂಡಂ ನಿಕ್ಷಿಪ್ಯ, ಪಿತಾಮಹಿ ಶೇಷಪಿಂಡಂ ನಿಕ್ಷಿಪ್ಯ, ಪಿತಾಮಹ ಶೇಷಪಿಂಡಂ ನಿಕ್ಷಿಪ್ಯ. ಇವಾಗ ನೀರು ಹತ್ಕೊಂಡು ಸ್ವಲ್ಪ ಸ್ವಲ್ಪ ಮಾತೃ ನೀರು ತುಂಬಿಕೊಡ್ಬೇಕು.
ಹಾಂ ಸ್ವಾಮಿ.
ಮಾತೃ ಪಿತೃ ಕೃಷ್ಣಪ್ಪ ಶರ್ಮನ ಮಾರ್ಜಯಂತ ಪಿತರಃ. ಮತ್ತೆ ಗೊತ್ತ. ನಮೋ ನಮಃ ನಮೋ ಪಿತರೋ ದೇವಾಯ ನಮೋ ಪಿತರೋ ಸುಷ್ಮಾಯ ಸದಾ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಗರುಡ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನೋ ಹರಿಃ. ದೇವತಾ ಆ ರೀತಿ ಅರ್ಧದಲ್ಲಿ ಇಟ್ಬಿಟ್ಟು ಸ್ವಲ್ಪ ತುಳಸಿ ತಗೊಂಡು ಅಲ್ಲಿ ಹಾಕಿ ತಗೊಳ್ಳಿ. ಈಗ ಅದೇ ನಮಸ್ಕಾರ ಮಾಡ್ಕೊಳ್ಳಿ. ಇದು ಇನ್ನಾರು ಅಷ್ಟೇ ನಮಸ್ಕಾರ ಮಾಡ್ಕೊಳ್ಳೋದು. ಎರಡು ಹಿಂಗಿತ್ತಿ ಅದರಲ್ಲಿ ಹಾಂ ಅರ್ಥ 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 ಕೊಡಿ. ಅದು ಅರ್ಥ
ಹಾಂ.
ಕೆತ್ತು ಒಂದು ಮೇಲೆ ಕೆತ್ತಿ ಮೆತ್ತಗಿದೆ.
ಹಿಂಗೆ ಸ್ವಾಮಿ?
ಜೋಡಿ ಅಲ್ವಾ ಅವರು? ಪಿತಾಮಹ ಉದ್ದಾರೀಶೆ ದಂಪತಿಗಳಲ್ವಾ, ಹಾಗಾಗಿ ಹಂಗೆ ತೆಗಿ. ಪಿತಾಮಹ ಉದ್ದಾರೀಶೆ. ಯಾರು ತಂದೆ ತಾಯಿ ಇದ್ರೆ ಒಬ್ಬರಿಗೆ ಅಂದ್ರೆ ಮೂರೇ ಇರೋದು, ಎರಡು ಅಂದ್ರೆ ಆರು.
ಓಕೆ ಸ್ವಾಮಿ. ಇದು
ಮತ್ತೆ ಆ ಎಲೆ ಸಹಿತ ಹಾಕಿ.
ಅದಕ್ಕೆ ಸ್ವಲ್ಪ ನೀರು, ಇದರಲ್ಲಿ ನೀರು ಸ್ವಲ್ಪ ಹಿಂಗೆ ಕೆಳಗಡೆ ಚೆಲ್ಲಿ, ಪಿಂಡ ಸ್ಥಾಪನೆ ಕಾಲ ಸ್ವಲ್ಪ ಸ್ವಲ್ಪ ಹಂಗೆ ಚೆಲ್ಲಿ. ಪಿಂಡ ಸ್ಥಾಪನೆ ಕಾಲ ಶಾಂತಿರಸ್ತು, ಪುಷ್ಟಿರಸ್ತು, ಧನಧಾನ್ಯಾಭಿವೃದ್ಧಿರಸ್ತು.
ಇನ್ನು ಅಲ್ಲೆಲ್ಲ ಪಿಂಡ ಪ್ರದಾನ ಪೂಜೆ ಎಲ್ಲ ಆದ್ಮೇಲೆ ನೆಕ್ಸ್ಟ್ ನಮ್ಮ ಅತ್ತೆ ಮಾವ ಫೋಟೋ ಹತ್ರ ಬಂದ್ಬಿಟ್ಟು ಇಲ್ಲೇ ಪೂಜೆನ ಮಾಡ್ತಾ ಇದಾರೆ ನಮ್ಮ ಮನೆಯವರು. ಇನ್ನು ಮಾಡಿರೋ ಅಡುಗೆಗಳನ್ನೆಲ್ಲ ಎಡೆಗೆ ಇಡ್ತೀವಿ ಫ್ರೆಂಡ್ಸ್. ಮೊದಲನೇದಾಗಿ ನಾವು ಬೆಳಗ್ಗೆ ಮಾಡೋದು ಸ್ವೀಟ್ನ ಮಾಡ್ತೀವಿ. ವಡೆ, ಅನ್ನ, ಸಾಂಬಾರು, ಪಾಯಸ ಆ ಥರ ಎಲ್ಲ ಮಾಡಿಬಿಟ್ಟು ಎಡೆಗೆ ಇಡ್ತೀವಿ. ನೆಕ್ಸ್ಟ್ ಸಂಜೆ ಆಗಿ ನಾನ್ ವೆಜ್ನ ಮಾಡ್ತೀವಿ. ಎರಡು ಒಂದೇ ದಿನನೇ ಮಾಡ್ತೀವಿ. ಒಂದೇ ಸಲ ಮಾಡಲ್ಲ, ಯಾಕಂದ್ರೆ ಬೆಳಗ್ಗೆ ಐನೂರು ಬಂದು ಪೂಜೆನ ಮಾಡ್ತಾರೆ. ಅದರಿಂದ ನಾವು ನಾನ್ ವೆಜ್ನ ಬೆಳಗ್ಗೆ ಮಾಡೋದಿಲ್ಲ, ವೆಜ್ನ ಮಾತ್ರ ಮಾಡಿಬಿಟ್ಟು ಪೂಜೆಗೆಲ್ಲ ಇಟ್ಬಿಟ್ಟು ಎಲ್ಲ ನಾವೆಲ್ಲ ನಮಸ್ಕಾರ ಹಾಕ್ಕೊಳ್ತೀವಿ. ಇನ್ನು ಸಾಯಂಕಾಲದಾಗೆ ನಾವು ನಾನ್ ವೆಜ್ನ ಮಾಡ್ಕೊಳ್ತೀವಿ.
ಮಹಾಯೋಗಿ ದೇವತಾ ನಮಃ ಸದಾಶಿವಾಯ ನಿತ್ಯಯೇ ನಮೋ ನಮಃ. ನಮೋ ಪಿತೃ ನಮೋ ಪಿತೃ ಸುಷ್ಮಾಯ ಸದಾ ಶಯಸೇ ಯಥಾ ದೇವತಾ ಮಂ ಪದಗಂ ಸದಾ ಪಶ್ಯಂತಿ ಸೂರ್ಯಾದ್ರಿಂ ಜಾಗೃತ ವಿಷ್ಣೋರ್ಯತ್ ಪರಮಂ ಪದ.
ఇక్కడ రా, ఇక్కడ రామడి, ఇక్కడ రామడి.
ಏ ಮುಂದೆ ಮುಂದೆ. ಆರ್ತಿ ನಮಸ್ಕಾರ ಮಾಡ್ಕೊಳ್ಳಿ.
రా,
ಆರ್ತಿ ನಮಸ್ಕಾರ ಮಾಡ್ಕೊಳ್ಳಿ.
ఏ,
ಆರ್ತಿ ನಮಸ್ಕಾರ ಮಾಡ್ಕೊಳ್ಳಮ್ಮ. ಆರ್ತಿ ಆರ್ತಿ ನಮಸ್ಕಾರ.
పెట్టుకో.
ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಗರುಡಧ್ವಜ ಮಂಗಳಂ ಪುಂಡರೀಕಾಕ್ಷ. ಗಂಧ ಇಟ್ಕೊಳ್ಳೋದು ಒಳ್ಳೆಯದು. ದೀರ್ಘಾಯುಷ್ಮಸ್ತು, ದೀರ್ಘಾಯುಷ್ಮಸ್ತು. ಒಂದು ನಮಸ್ಕಾರ ಹಾಕೊಂಡ್ಬಿಡಿ ನೀವು, ದಯ ಹಾಕಿ ನೀವೆಲ್ಲ ಹಂಗೆ ನಮಸ್ಕಾರ ಮಾಡ್ಕೊಳ್ಳಿ ಹೆಣ್ಮಕ್ಳು. ನಮಗೆ ತಾಯಿ.
ಇನ್ನು ನಮ್ಮ ಮನೆಯವ್ರ ಪೂಜೆ ಎಲ್ಲ ಮಾಡಾದ್ಮೇಲೆ ನೆಕ್ಸ್ಟ್ ನಾನಿಲ್ಲಿ ಪೂಜೆನ ಮಾಡ್ತಾ ಇದ್ದೀನಿ. ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆನ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಐನೂರು ಮನೆಗೆ ಹೋಗ್ತಾರೆ. ಇನ್ನು ಅವ್ರಿಗೆಲ್ಲ ಸ್ವಯಂ ಪಾಕನೆಲ್ಲ ಕೊಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ಮಾನಸ್ಯ ಮಹಾಲಯ ಪಕ್ಷಶ್ರಾದ್ದ ತಿಲತರ್ಪಣ ಪಿಂಡ ಪ್ರದಾನ ಅಂದರೆ ಬ್ರಾಹ್ಮಣಾಯ ಸ ಆಮಂ ಸಪರಿಕರಂ ಬ್ರಾಹ್ಮಣಾಯ ದದ್ಯಾತ್.
ಮಹಾಲಯ ಪಕ್ಷಪಾತ ತೀರ್ಥರ್ಪಣ ಪಿಂಡ ಪ್ರದಾನ ಬ್ರಾಹ್ಮಣಾಯ ಸಹಾಮ ಸಪರಿಕರಂ ಬ್ರಾಹ್ಮಣಾಯ ದದ್ಯಾಂ.
ಕುಲದೇವತಾ ಇಷ್ಟದೇವತಾ
ದೇವ
ಖಾದ್ರಿ ನರಸಿಂಹಸ್ವಾಮಿ ವಿಷ್ಣುಪಾದೇ ದತ್ತಂ ತುಳಸಿ ಯವೋ ತಿಲೋದಕಂ ವಿಷಯ ಅಸ್ಮತು ಪಿತೃ ಪಿತಾಮಹ ಪಿತಾಭ್ಯೋ ನಮಃ.
ಕಾರ್ಯ ಸ್ವಾಮಿ ವಿಷ್ಣು ತಿಲೋದಕಂ ಅಸ್ಮತ್ ಪಿತೃ ಪಿತಾ. ಇದು ಮನಸ್ಸು ఇంకో బ్యాగులకి ఇంకో కాలు.
ಅಕ್ಷತೆ ಸ್ವಲ್ಪ. ಎರಡಲ್ಲ.
ನೆಕ್ಸ್ಟ್ ಇಲ್ಲಿ ಐನೋರೆಲ್ಲರೂ ಹೋದ್ಮೇಲೆ ನೆಕ್ಸ್ಟ್ ಮನೆಯವರೆಲ್ಲರೂ ಪೂಜೆನ ಮಾಡ್ಕೊಳ್ತಾ ಇದ್ದಾರೆ. ನಾವಿಲ್ಲಿ ಒಂದ್ಸಲ ಪೂಜೆನ ಮಾಡ್ತೀವಿ, ಮತ್ತೆ ನೈಟ್ ಒಂದ್ಸಲ ಧೂಪ ಹಾಕ್ಬೇಕಾದ್ರೆ ಅವಾಗ ಒಂದ್ಸಲ ಪೂಜೆನ ಮಾಡ್ತೀವಿ. ಇವಾಗೇನ್ ಧೂಪ ಹಾಕ್ತಾ ಇಲ್ಲ, ಬರೀ ನಮಸ್ಕಾರ ಹಾಕೊಳ್ಳೋದಕ್ ಮಾತ್ರ ಪೂಜೆ ಎಲ್ಲ ಮಾಡ್ಕೊಳ್ತಾ ಇದೀವಿ. ಇನ್ನ ಪಿಂಡ ಪ್ರದಾನ ಬಂದ್ಬಿಟ್ಟು ಎಲ್ಲ ನಾವು ಬಾಕ್ಸ್ ಅಲ್ಲಿ ಹಾಕಿ ಇಟ್ಟಿರ್ತೀವಲ್ಲ, ಅದನ್ನ ತಗೊಂಡೋಗಿ ಹಸುಗಳಿಗೆಲ್ಲಾನು ಇಟ್ಬಿಟ್ಟು ಬರ್ತೀವಿ. ಮತ್ತೆ ಫೋಟೋ ಮುಂದೆ ಇಟ್ಟಿರೋ ಎಡೆಯನ್ನೆಲ್ಲ ಸ್ವಲ್ಪ ಸ್ವಲ್ಪ ತಗೊಂಡೋಗಿ ಮಾಡಿ ಮೇಲೆ ಕಾಗೆಗಳಿಗೆ ಸ್ವಲ್ಪ ಇಟ್ಬಿಟ್ಟು ಬರ್ತೀವಿ ಫ್ರೆಂಡ್ಸ್. ಇವತ್ತಿಗೆ ಸ್ವಲ್ಪ ಈ ಪೂಜೆ ಎಲ್ಲ ಮುಗ್ದಿರುತ್ತೆ, ಅರ್ಧ ಪೂಜೆ ಆಗೋಗ್ಬಿಟ್ಟಿರುತ್ತೆ. ಇನ್ನು ನಾನ್ ವೆಜ್ ಊಟಗಳಿಗೆಲ್ಲಾನು ಸಾಯಂಕಾಲ ಮಾಡ್ಬೇಕಲ್ಲ, ಅದರಿಂದ ಹಾಗೆ ಒಂದೇ ಸಲ ನಮ್ಮ ಮನೆಯವರು ನಾನ್ ವೆಜ್ನೆಲ್ಲ ಮಧ್ಯಾಹ್ನದಾಗೆ ಊಟ ಎಲ್ಲ ಮಾಡ್ಕೊಂಡು ತಗೊಂಡ್ ಬರ್ತಾರೆ. ಇನ್ನು ನೋಡಿ ಇವಾಗೆಲ್ಲ ನಮ್ಮಮ್ಮ ಹೆಸರು ಬೇಳೆಗೆಲ್ಲ ನೆನೆಸ್ತಾ ಇದಾರೆ. ಹೆಸರು ಬೇಳೆ ಎಲ್ಲ ಸ್ವಲ್ಪ ಸ್ವಲ್ಪ ಇಟ್ಟಿರ್ತೀವಿ ಅಷ್ಟೇ. ಎಡೆ ಮುಂದೆ ಏನೇನ್ ಬೇಕೋ ಎಡೆ ಮುಂದೆ ಎಲ್ಲ ಸ್ವಲ್ಪ ಸ್ವಲ್ಪ ಇಟ್ಟಿರ್ತೀವಿ. ಇನ್ ಮಿಕ್ಕಿದ್ದೆಲ್ಲ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಬೇಕು. ನೋಡಿ, ಸಾಂಬಾರ್ ಮಾಡವ್ರೆ, ಮತ್ತೆ ಹೆಸರುಬೇಳೆ ಪಾಯಸ, ವಡೆ ಎಲ್ಲ ಒಂದೇ ಸಲ ಮಾಡಿ ಇಟ್ಬಿಟ್ಟಿದ್ದಾರೆ. ಬೆಳಗ್ಗೆಯಿಂದ ಉಪವಾಸ ಇರೋದ್ರಿಂದ ಸ್ವಲ್ಪ ಆ ಹೊಟ್ಟೆ ಹಸಿತಾ ಇರುತ್ತಲ್ವ ಎಲ್ಲರಿಗೂ, ಬೇಗ ಬೇಗ ಊಟ ಅನ್ನೋದು ಮಾಡ್ಕೊಳ್ತಾ ಇದಾರೆ. ನಾವು ಊಟ ಮಾಡೋ ಅಷ್ಟರಲ್ಲಿ 4:30 ಆಗೋಗ್ಬಿಟ್ಟಿತ್ತು, ಆ ಟೈಮ್ ಆಗೋಗ್ಬಿಟ್ಟಿತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋ ಅಷ್ಟರಲ್ಲಿ. ಇನ್ನು ನಮ್ಮ ಮನೆಯವರು ಬೇಗ ಬೇಗ ಊಟನೆಲ್ಲ ಮುಗಿಸ್ಕೊಂಡು ನಾನ್ ವೆಜ್ನೆಲ್ಲ ತಗೊಂಡ್ ಬಂದ್ಬಿಟ್ರು. ಯಾಕಂದ್ರೆ ಟೈಮ್ ಬೇರೆ 4:30 5 ಗಂಟೆ ಆಗ್ಬಿಟ್ಟಿತ್ತಲ್ವ, ಇನ್ನು ನಾನ್ ವೆಜ್ ಊಟ ಬೇಗ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಬೇಗ ಎಲ್ಲ ನಾನ್ ವೆಜ್ ಊಟನ ತಗೊಂಡ್ ಬಂದ್ಬಿಟ್ರು. ಇನ್ನು ನಮ್ ನಾದ್ನಿನೇ ಫ್ರೆಂಡ್ಸ್ ಎಲ್ಲ ಅಡ್ಗೆಗಳನ್ನ ಜಾಸ್ತಿ ಮಾಡ್ಬಿಟ್ಟಿರೋದು. ಇನ್ನು ನಮ್ಮ ಅಮ್ಮಗೆ ಹುಷಾರಿಲ್ಲ ಅಂತ ಹೇಳಿ ಹೋಗಿ ಮಲ್ಕೊಬಿಟ್ಟಿದ್ರು. ಇನ್ನು ಬೆಳಗ್ಗೆ ಎಲ್ಲ ಅಡ್ಗೆಗಳು ಮಾಡಿದ್ರಲ್ಲ, ಇನ್ನು ನಾನ್ ವೆಜ್ ಊಟಕ್ಕೆ ಏನು ಬಂದು ಏನು ಹೆಲ್ಪ್ ಮಾಡಿಲ್ಲ ಪಾಪ ನಮ್ಮ ನಾದ್ನಿಯವರು ಎಲ್ಲಾನು ಮಾಡಿದ್ರು. ನಾನು ನಮ್ಮ ಮನೆಯವರು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ಕೊಟ್ವಿ ಅಷ್ಟೇ, ಅವರೇ ಎಲ್ಲ ಕೆಲ್ಸನೂ ಸ್ವಲ್ಪ ಮಾಡಿದ್ರು. ಇನ್ನು ನೋಡಿ, ಫುಲ್ಲು ನಾನು ವಿಡಿಯೋ ಮಾಡ್ಕೊಳ್ಳೋಣ ಅನ್ಕೊಂಡೆ ನಾನ್ ವೆಜ್ ಊಟಗಳ್ದು ಏನೇನು ಹಾಕಿದ್ದಾರೆ ಏನೇನು ಅಂತೇಳಿ. ಬಟ್ ನನಗೆ ಫುಲ್ಲು ಕೆಲಸನೇ ಇತ್ತು ಅಡುಗೆ ಮನೆಯಲ್ಲಿ, ಎಲ್ಲಿ ವಿಡಿಯೋ ಮಾಡೋಣ ಅಂತೇಳಿ ನಾನು ಮಾಡ್ಕೊಳಕ್ ಹೋಗಿಲ್ಲ. ಇನ್ನು ಸಂಜೆ ಹಾಗೆ ಆ ಪೂಜೆ ಎಲ್ಲ ಮಾಡ್ಕೊಳ್ತಾ ಇದ್ವಿ ಫ್ರೆಂಡ್ಸ್. ಎಡೆ ಎಲ್ಲ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೊಂಡು ಇನ್ನು ಎಲ್ಲರೂ ಊಟಗಳನ್ನ ಮಾಡ್ಕೊಳ್ತಾ ಇದ್ವಿ. ಇನ್ನು ನಮ್ಮನೇಲಿ ಈ ತರ ಪಿತೃಪಕ್ಷದಲ್ಲಿ ಈ ತರ ಪೂಜೆನ ಎಲ್ಲ ಮಾಡ್ಕೊಳ್ತೀವಿ ಫ್ರೆಂಡ್ಸ್. ನೀವು ಯಾವ ಯಾವ ತರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ನೋಡಿದ್ರಲ್ಲ ಇವತ್ತಿನ ವಿಡಿಯೋನ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಾನೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.